ಸೈಡು ಕೊಡುವಂತಹ ವಿಚಾರಕ್ಕೆ ಸಂಬಂಧಿಸಿ ಬಸ್ ಚಾಲಕ ಹಾಗೂ ಟಿಪ್ಪರ್ ಚಾಲಕರಿಬ್ಬರ ನಡುವೆ ಬೆಳಿಗ್ಗೆ ನಡೆದಂತಹ ವಾಗ್ವಾದಕ್ಕೆ ಸಂಬಂಧಿಸಿ ಸಂಜೆ ವೇಳೆ ಆಗಂತುಕರಿಬ್ರು ಬಸ್ಸಿನಿಂದ ಚಾಲಕನನ್ನ ಎಳೆದು ಹಲ್ಲೆ ನಡೆಸಿರುವಂತಹ ಘಟನೆ ಕೊಣಾಜೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುಡಿಪು ಜಂಕ್ಷನ್ ನಲ್ಲಿ ನಡೆದಿದೆ. ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಲ್ಲೆ ನಡೆಸಿದ ಟಿಪ್ಪರ್ ಚಾಲಕನನ್ನ ಬಂಧಿಸಲಾಗಿದೆ. ಇನ್ನೋರ್ವ ಆರೋಪಿ ಪರಾರಿಯಾಗಿದ್ದಾನೆ. ಮುಡಿಪು ಮಂಗಳೂರು ನಡುವೆ ಚಲಿಸುವ ಗೋಪಾಲಕೃಷ್ಣ ಟ್ರಾವೆಲ್ಸ್ ಬಸ್ ಚಾಲಕ ತ್ಯಾಗರಾಜ್ ಹಲ್ಲೆಗೊಳಗಾದವರು. ಸಂಜೆ ಹೊತ್ತಿಗೆ ಮುಡಿಪು ಜಂಕ್ಷನ್ನಲ್ಲಿ ಪ್ರಯಾಣಿಕರನ್ನ ಇಳಿಸುತ್ತಿದ್ದ ಸಂದರ್ಭ ಸಾಲೆತ್ತೂರು ನಿವಾಸಿ ಇರ್ಫಾನ್ ಮತ್ತು ಆಸಿಫ್ ಎಂಬರು ಸೇರಿಕೊಂಡು ಹೊರಗಿನಿಂದ ಬಂದು ಚಾಲಕನನ್ನ ಹೊರಗೆಳೆದು ಹಲ್ಲೆಯನ್ನ ನಡೆಸಿದ್ದಾರೆ. ಘಟನೆಯಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಹಾಗೇನೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ದು, ಬಳಿಕ ಕೊಣಾಜೆ ಪೊಲೀಸರು ಸ್ಥಳಕ್ಕಾಗಮಿಸಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದಿದ್ದಾರೆ. ಹಲ್ಲೆಗೊಳಗಾದ ತ್ಯಾಗರಾಜ ದೇರಳಕಟ್ಟೆ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಿನ್ನೆ ಬೆಳಿಗ್ಗೆ ಕೈರಂಗಲ ಪುಣ್ಯಕೋಟಿ ನಗರದ ಸಮೀಪ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿದಾಗ ಒಳ ರಸ್ತೆಯಿಂದ ಬಂದ ಟಿಪ್ಪರ್ ಲಾರಿ ಸೈಡ್ಗಾಗಿ ಹಾರನ್ ಅನ್ನ ಹೊಡೆದಿದ್ದಾರೆ. ಆದ್ರೆ ಹಲವು ಸಮಯ ಬಸ್ಸನ್ನ ತೆಗೆಯದೇ ಇದ್ದ ಕಾರಣಕ್ಕೆ ಟಿಪ್ಪರ್ ಚಾಲಕ ಬಸ್ ಚಾಲಕರಿಬ್ಬರ ನಡುವೆ ವಾಗ್ವಾದ ನಡೆದಿತ್ತು. ಅಲ್ಲದೆ ಹಲ್ಲೆ ನಡೆಸುವ ಕುರಿತು ಬೆದರಿಕೆಯನ್ನ ಕೂಡ ಒಡ್ಡಲಾಗಿತ್ತು. ಸಂಜೆ ಹೊತ್ತಿಗೆ ಪ್ರತೀಕಾರ ತೀರಿಸಿರುವುದಾಗಿ ತಿಳಿದು ಬಂದಿದೆ. ಹಲ್ಲೆಗೊಳಗಾದ ತ್ಯಾಗರಾಜ್ ಹಲವು ತಿಂಗಳುಗಳ ಹಿಂದೆ ರಸ್ತೆಗಡ್ಡವಾಗಿ ದಾಟ್ತಾ ಇದ್ದ ಮುಸ್ಲಿಂ ಮಹಿಳೆಯನ್ನ ತನ್ನ ಸಮಯೋಚಿತ ಚಾಲನೆಯಿಂದ ಅಪಘಾತದಿಂದ ರಕ್ಷಿಸಿ ಸುದ್ದಿಯಾಗಿ ಪ್ರಶಂಸೆಗೆ ಒಳಪಟ್ಟಿದ್ರು. ಮಂಗಳೂರು ದಕ್ಷಿಣ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಅತಿ ವೇಗದ ಚಾಲನೆಗೆ ಪ್ರಕರಣ ಕೂಡ ಈ ಸಂದರ್ಭ ದಾಖಲಾಗಿತ್ತು.